ಹಾಯ್ ಎಲ್ಲರಿಗೂ, Manglore savi-ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಒಂದು ಕಂಚಲ ರೆಸಿಪಿ ನಾನು ಮಾಡ್ತಾ ಇದ್ದೇನೆ. ನಾನು ಹೇಳಿದಂತಹ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ಖಂಡಿತ ಈ ರೆಸಿಪಿ ಕಹಿ ಅನಿಸೋದೇ ಇಲ್ಲ. ಅಷ್ಟು ರುಚಿಯಾಗಿ ಮತ್ತು ಟೇಸ್ಟಿಯಾಗಿ ಈ ರೆಸಿಪಿ ಖಂಡಿತ ರೆಡಿ ಆಗ್ತದೆ. ಸೊ ತಡ ಮಾಡೋದು ಬೇಡ, ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಈ ರೆಸಿಪಿ ಮಾಡಲಿಕ್ಕೋಸ್ಕರ ಒಂದು ನಾಲ್ಕು ಹಾಗಲಕಾಯಿ ಚಿಕ್ಕದಿರೋದ್ರಿಂದ ನಾಲ್ಕನ್ನು ತೊಗೊಂಡಿದ್ದೇನೆ. ಈ ರೀತಿ ಕಟ್ ಮಾಡಿ ಎರಡು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ನಂತರ ಅದನ್ನು ನೀರೆಲ್ಲ ಬಸಿದು ಅದಕ್ಕೆ ನೋಡಿ ಒಂದು ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೇನೆ. ಈ ಟಿಪ್ಸ್ ಫಾಲೋ ಮಾಡಿದ್ರೇ ನಿಮಗೆ ಈ ರೀತಿ ರೆಸಿಪಿ ಕಹಿ ಅನಿಸೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಒಂದೀಗ ಬಾಣಲೆಯನ್ನು ಇಟ್ಟಿದ್ದೇನೆ. ಅದಕ್ಕೆ ಮೂರು ಸ್ಪೂನಷ್ಟು ನಾನು ಇಲ್ಲಿ ಕುಕ್ಕಿಂಗ್ ಆಯಿಲನ್ನು ಉಪಯೋಗಿಸಿದ್ದೇನೆ. ನಂತರ ಅದಕ್ಕೆ ಒಗ್ಗರಣೆಗೆ ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಜೀರಿಗೆ ಆಪ್ಷನಲ್. ನೆಕ್ಸ್ಟ್ ಒಂದು ನಾಲ್ಕೈದು ಬೆಳ್ಳುಳ್ಳಿ ಜಜ್ಜಿ ತಗೊಂಡಿದ್ದೇನೆ. ನಂತರ ಕರಿ ಲೀವ್ಸನ್ನು ಇಲ್ಲಿ ಹಾಕಿದ್ದೇನೆ. ನಂತರ ಇಲ್ಲಿ ನಾನು ಇಲ್ಲಿ ಉದ್ದಿನಬೇಳೆ ಒಂದು ಸ್ಪೂನಷ್ಟು ಉಪಯೋಗಿಸ್ತೇನೆ. ಇದು ಕೂಡ ಆಪ್ಷನಲ್, ಬೇಕಾದರೆ ಮಾತ್ರ. ಇದು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವವರೆಗೆ ಫ್ರೈ ಮಾಡುವ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಎರಡು ಈರುಳ್ಳಿ ಚಿಕ್ಕ ಸೈಜಿದು, ನಂತರ ಎರಡು ಟೊಮ್ಯಾಟೊ ಮತ್ತು ಒಂದು ಐದು ಹಸಿಮೆಣಸನ್ನು ಇಲ್ಲಿ ಉಪಯೋಗಿಸಿದ್ದೇನೆ. ಈ ರೀತಿಯೇ ಎಣ್ಣೆಯಲ್ಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನಂತರ ಇಲ್ಲಿ ಕಟ್ ಮಾಡಿದಂತಹ ಹಾಗಲಕಾಯಿ ಕೂಡ ನಾನು ಉಪ್ಪಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈ ರೀತಿ ಮಾಡಿದರೆ ಈ ರೆಸಿಪಿ ಕಹಿ ಅನಿಸೋದಿಲ್ಲ. ಸೊ ಇದನ್ನು ಕೂಡ ಇದಕ್ಕೇ ಆ್ಯಡ್ ಮಾಡ್ತೇನೆ. ಇದು ರುಬ್ಬಿ ಮಾಡಿದಂತಹ ರೆಸಿಪಿ ಅಲ್ಲ. ನಾನು ನಿಮಗೆ ಆ ಥರ ರೆಸಿಪಿ ಇನ್ನೊಮ್ಮೆ ನಾನು ನಿಮಗೆ ಮಾಡಿ ತೋರಿಸ್ತೇನೆ ಯಾವ ರೀತಿ ಮಾಡೋದಂತ. ಅದು ಕೂಡ ಸೂಪರ್ ಆಗ್ತದೆ. ಸೊ ಈ ರೀತಿ ನಾನು ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಇದು ತಕ್ಷಣಕ್ಕೆ ಆಗುವಂತಹ, ಅದಕ್ಕೆ ರುಬ್ಬಲಿಕ್ಕೆಲ್ಲ ಟೈಮ್ ಬೇಕಲ್ಲ. ಸೊ ಈ ತಕ್ಷಣಕ್ಕೆ ಮಾಡೋದಾದರೆ ಈ ರೀತಿ ಮಾಡಿ ಒಂದು ಹಾಗಲಕಾಯಿಯ ರೆಸಿಪಿ. ಇದೀಗ ಹಾಗಲಕಾಯಿ ಹಾಕಿದ ಮೇಲೆ ಎಣ್ಣೆಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡಿ ಒಳ್ಳೆ ಫ್ಲೇವರ್ ಬರ್ತದೆ ನೋಡಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಒಂದು ಒಂದು ಸ್ಪೂನಷ್ಟು ಈಗ ಅರಶಿನ ಹುಡಿಯನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನಾವು ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಉಪ್ಪು ಹಾಕೋದು ಬೇಡ, ಮತ್ತು ನೋಡಿ ಹಾಕಿದರೆ ಸಾಕು. ಈ ರೆಸಿಪಿ ಉಂಟಲ್ಲ, ರೊಟ್ಟಿ ಅನ್ನದ ಜೊತೆ ಮತ್ತು ಬಾಯ್ಲ್ಡ್ ರೈಸ್ ಮತ್ತು ಗಂಜಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ಈ ರೆಸಿಪಿ. ನೀವು ಕೂಡ ಒಮ್ಮೆ ಈ ರೀತಿಯ ಟ್ರೈ ಮಾಡಿ, ನಿಮಗೆ ಕೂಡ ಕಹಿ ಅನಿಸೋದೇ ಇಲ್ಲ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಇಲ್ಲಿ ಒಂದು ಮೂರು ಸ್ಪೂನಷ್ಟು ಇಲ್ಲಿ ರೆಡ್ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇದು ನಿಮಗೆ ಆಪ್ಷನಲ್, ಬೇಕಾದರೆ ಮಾತ್ರ ಹಾಕಿ. ನನಗೆ ಟೇಸ್ಟ್ ಒಳ್ಳೆಯದಾಗ್ತದಂತ ನಾನು ಈ ರೀತಿ ಯೂಸ್ ಮಾಡ್ತಾ ಇದ್ದೇನೆ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ.
ನೋಡಿ, ಎಣ್ಣೆಯಲ್ಲಿ ಈ ರೀತಿ ಫ್ರೈ ಆಗಬೇಕು. ಈ ರೆಸಿಪಿ ಉಂಟಲ್ಲ ಹಾಗಲಕಾಯಿದು, ಈ ನೋಡಿ ಇದಕ್ಕೆ ನಾನೀಗ ಒಂದು ಗ್ಲಾಸ್ನಷ್ಟು ನೀರು ಹಾಕಿದ್ದೇನೆ. ಇದು ಗಂಜಿ ಜೊತೆ ಅಂತೂ ಸೂಪರ್ ಆಗ್ತದೆ. ಒಂದು ಮಿಕ್ಸ್ ಕೊಡಿ. ಹಾಗೆಯೇ ಈ ರೀತಿಯ ಒಂದು ಹತ್ತೈದು ಹದಿನೈದು ನಿಮಿಷ ನಾವು ಅಂದರೆ ಹಾಗಲಕಾಯಿ ಬೇಯಬೇಕಲ್ಲ, ಒಂದು ಇಪ್ಪತ್ತರಿಂದ ಅರ್ಧ ಗಂಟೆ ಬೇಕಾಗ್ತದೆ. ಆದರೂ ಒಂದು ಇಪ್ಪತ್ತು ನಿಮಿಷ ಇಡುವ ಹಾಗೆಯೇ ಮುಚ್ಚಳ ಮುಚ್ಚಿ. ಈ ರೆಸಿಪಿ ಉಂಟಲ್ಲ, ಬೇರೆ ಬೇರೆ ರೀತಿ ಸಹ ನಾವು ಮಾಡ್ಬೋದು. ಇದು ಒಂದು ರೀತಿಯಲ್ಲಿ ನಾನು ನಿಮಗೆ ಹೇಗೆ ಮಾಡೋದಂತ ಸುಲಭ ವಿಧಾನದಲ್ಲಿ ತಕ್ಷಣಕ್ಕೆ ಮಾಡುವಂತಹ ರೆಸಿಪಿ ಯಾವುದಂತ ಈ ರೀತಿ ಮಾಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಇನ್ನೊಮ್ಮೆ ನಾವು ಬೇರೆ ರೀತಿಯಲ್ಲಿ ಕೂಡ ನಾನು ನಿಮಗೆ ಯಾವ ರೀತಿ ಈ ಕಂಚಲ ರೆಸಿಪಿಯನ್ನು ಮಾಡೋದಂತ ಹೇಳಿಕೊಡ್ತೇನೆ. ನೋಡಿ, ಈಗ ನಾನು ಇಲ್ಲಿ ಒಂದೂವರೆ ಕಪ್ನಷ್ಟು ತೆಂಗಿನ ತುರಿ ತೊಗೊಂಡಿದ್ದೇನೆ. ಇದು ಸಹ ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಹಾಕಿದರೆ ತುಂಬ ರುಚಿ ಒಳ್ಳೆಯದಾಗ್ತದೆ. ಸೊ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ ಎರಡು ಕಪ್ನಷ್ಟು ತೆಂಗಿನ ತುರಿ. ಈಗ ಚೆನ್ನಾಗಿ ಒಂದು ಎರಡು ಸಲ ಮಿಕ್ಸ್ ಮಾಡುವ ಎರಡು ನಿಮಿಷ. ಸೊ ಇವತ್ತಿನ ನನ್ನ ಕಂಚಲ ರೆಸಿಪಿ ಅಂದರೆ ಹಾಗಲಕಾಯಿ ರೆಸಿಪಿ. ಕಂಚಲ ಅಂದರೆ ನಮ್ಮ ತುಳುವಿನಲ್ಲಿ ಹೇಳ್ತಾರೆ ಹಾಗಲಕಾಯಿ ರೆಸಿಪಿ. ಇದು ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನಷ್ಟು ವೀಡಿಯೋಕ್ಕೋಸ್ಕರ ಈ ರೀತಿ ಫಾಲೋ ಮಾಡ್ತಾಯಿರಿ. ಮತ್ತು ಹೊಸ ರೆಸಿಪಿ ಜೊತೆ ಮತ್ತೊಮ್ಮೆ ಸಿಗೋಣ. ಅದಕ್ಕಿಂತ ಮೊದಲು ಇವತ್ತಿನ ರೆಸಿಪಿ ಹೇಗೆ ಆಗಿದೆ ಅಂತ ನಾನು ನಿಮಗೆ ಹೇಳ್ತೇನೆ. ತುಂಬ ಟೇಸ್ಟಿಯಾಗಿದೆ, ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ಇವತ್ತಿನ ಹಾಗಲಕಾಯಿ ರೆಸಿಪಿ, ಕಂಚಲ ರೆಸಿಪಿ ಈಗ ಸವಿಯಲು ರೆಡಿ ಇದೆ. Thank you for watching. ಈ ರೀತಿಯೇ ನನ್ನ ಚಾನಲಲ್ಲೂ ಫಾಲೋ ಮಾಡ್ತಾಯಿರಿ. Take care, bye.